ಪಾಲಿಸಮ್ಮ ಅಂಬ ಪಾಲಿಸಂಬ ಜಗದಂಬ ಪಾಲಿಸಮ್ಮ.
ಈಗ ತಬಲಾ ಬರ್ತಾರಪ್ಪ, ನಾವು ದುಡ್ಡು ಕೊಟ್ಟಿವಿ, ಅವ್ರು ಬೆಳಗಾ ತನಕ ಬಾರಿಸ್ತಾರ, ಅವ್ರು ಏನಂತ ನೀವು ತಿಳ್ಕೊಂಡಿರ್ಬೋದು. ತೊಗಲನ್ನ ತಿಕ್ಕಿ ಸ್ವರವನ್ನು ನುಡಿಸ್ಬೇಕಾದ್ರೆ ಬಲ ಕಷ್ಟದ ಯಾಕ, ಅದು ಸಣ್ಣ ಮಾತಲ್ಲ ಅದು.
ಬಸವ ಭಾಗ್ಯದ ನಡಿಯೇ ಬಸವ, ಪುರುಷದ ಕಡೆಯ ಬಸವ, ಚಿಂತಾಮಣಿ ನೀಯನದನಿಗೆ. ಅಲ್ಲಮಾ ಪ್ರಭುದೇವ, ಬಸವ ಭಾಗ್ಯದ ದನಿಯೇ ಬಸವ, ಪುರುಷದ ಕಡೆಯ ಬಸವ, ಚಿಂತಾಮಣಿ ನೀಯನದನಿಯೇ. ನಿನ್ನಿಂದಲ ಬದುಕಿದನು, ನಿನ್ನಿಂದಲ ಬಾಳಿದನು, ನಿನ್ನಿಂದಲ ಬದುಕಿದನು, ನಿನ್ನಿಂದಲ ಬಾಳಿದನು.
ಜಗದೀಶ್ವರ ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ.
ಗುಂಡಿಗೆಯಲ್ಲಿ ನಿನ್ನಯ ಜನನ,
ತಾಲೂಕೆ
ಮನತನಕ್ಕೆ ನೀನಾದಿ ಕಿರಣ.
ಹರಳಗುಂಡಗಿಯಲ್ಲಿ ನಿನ್ನಯ ಜನನ, ಚಾಲುಕ್ಯ ಮನೆತನಕ ನೀನಾದ ಕಿರಣ.
ನಿತ್ಯವ ಮಾಡಿದೆ ಗುರುವಿನ ಸ್ಮರಣ.
ಪಾಲಿಸಮ್ಮ ಅಂಬ ಪಾಲಿಸಂಬ ಜಗದಂಬ ಪಾಲಿಸಮ್ಮ.
ನಿನ್ನ ನೆನದೇವಮ್ಮ ಪುಣ್ಯವ ಪಡೆದೇವಮ್ಮ, ತಾಯಿನ ನೆನದೇವಮ್ಮ ಭಾಗ್ಯವ ಪಡೆದೇವಮ್ಮ.
ಕಳಸ ಬೇಡ ಅಂತ.
ಮತ್ತೆ ಕೊಡ್ರಿ ಹಂಗೆ.
ಕೊಡ್ರಿ.
ತಂಬಿ ತಕೊಂಬಿಡ್ರಿ, ತಂಬಿ ತಕೊಂಡ್ ಕೊಟ್ಬಿಡ್ರಿ ಹಂಗೆ.
ತಗೋ ಯವ್ವ.
ಕೊಡ್ರಿ, ನೀವು ಸರಿ.
ಕೊಡ್ರಿ.
ಸರಿ.
ತಕ್ಕರಿ, ಇದು ಮ್ಯಾಲಿಂದ ತಕ್ಕಂಗ್ ಕೊಡ್ರಿ ಯವ್ವ. ಕಾಯಿ ತಕ್ಕಂಗ್ ಕೊಡ್ರಿ, ಕಾಯಿ ತಕ್ಕಂಗ್ ಕೊಡ್ರಿ, ಕಾಯಿ. ಯವ್ವ, ಕಾಯಿ ತಕ್ಕ.
ಕರ್ಪೂರದ ನೋಡ್ರಿ.
ಕರ್ಪೂರ ಅಂತ
ನೋಡಿ, ಇವತ್ತಿನ ದಿನ ನಾನು ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಮುಡುಗೋಳು ಗ್ರಾಮದ ಶರಣರು. ನಾನೇನು ಬಹಳ ದೂರದಿಂದ ಬಂದಿಲ್ಲ. ಒಂದು ಚಿಕ್ಕದಾಗಿರ್ತಕ್ಕಂಥ ಆ ಕಳಸನ್ನ ತಲೆ ಮೇಲೆ ಇಟ್ಟುಕೊಂಡು ಬರ್ಬೇಕು ಅಯ್ಯಣ್ಣ ಮುತ್ತಿನ ಗುಡಿಗೆ ಅಂದ್ರೆ ಎಷ್ಟು ಪರಮ ಪುಣ್ಯ ನೀವು ಮಾಡ್ಕೊಂಡಿರ್ಬೇಕಂತ ತಾವು ಆಲೋಚಿಸ್ರಿ ಮೊದಲು. ಎಷ್ಟು ಪುಣ್ಯ ಮಾಡಿದ್ರಿ ನೀವು ಇಲ್ಲಿ. ಈ ಖಾದ್ಯಾಪುರದಲ್ಲಿರ್ತಕ್ಕಂಥ ಎಲ್ಲಾ ದೇವ್ರಕ್ಕಿಂತ ಅತಿ ಹೆಚ್ಚು ದೇವ್ರುಗಳದಾವು. ಬಹಳ ಬೆರಿಕಿ ಬೆರಿಕಿ ದೇವ್ರುಗಳದಾವ ಹಂಗೆ. ಒಂದು ನಿಮಗೆ ವಿಚಾರ ಹೇಳ್ಬೇಕಂದ್ರೆ, 9 ದಿವಸಗಳವರೆಗೆ ಈ ನಮ್ಮ ಪ್ರಭುಲಿಂಗ ಶರಣರ ಪುರಾಣ ಕೇಳಿದ್ರಲ್ಲ, ಅದೇ ನಿಮಗೆ ಕರ್ಣಕ್ಕೇನು ಬಡಿತಲ್ಲ, ಬರೋ 9 ವರ್ಷ, ಬರೋ 1 ವರ್ಷ ಅಲ್ಲ, 9 ತಿಂಗಳ ತನಕ ನಿಮ್ಮ ಆ ಕಿವಿಯಲ್ಲಿ ಇಟ್ಕೊಂಡ್ಬಿಟ್ರೆ ಅವರ ಹಿತನುಡಿಗಳನ್ನ ಕೇಳಿದಂಗಾಗ್ತದೆ. ಹೊಲ್ದಾಗ ಹೋಗ್ರಿ, ಸದಿ ತೆಗಿರಿ, ನೀವು ರೊಟ್ಟಿ ಮಾಡ್ರಿ, ಏನೇ ಮಾಡ್ರಿ. ಅವರ ಧ್ವನಿ ಎಷ್ಟು ಮಾಧುರ್ಯದಿದೆ ಗೊತ್ತಾ? ಹೇಳುವಾಗ ನೀವೆಲ್ಲರೂ ಏನೇನ್ ಮಾಡ್ತಿದ್ರು ಕೂಡ ನೋಡದೆ, ನೀವೇನ್ ಮಾತಾಡ್ತೀರಿ ಸಂಸಾರ ವಿಚಾರ ಕುಂತಂದ್ರೆ ಕೇಳದೆ, ತಮಗೋಸ್ಕರವಾಗಿ ಅಷ್ಟು ದೂರದಿಂದ ಬಂದು ಶರಣ ಬಸವೇಶ್ವರರ ಒಂದು ಪುರಾಣ ಹೇಳಿದ್ರಲ್ಲ, ಅವರಿಗೆ 100 ಕೋಟಿ ಕೋಟಿ ನಮನಗಳು.
ಈಗ ತಬಲಾ ಬರ್ತಾರಪ್ಪ, ನಾವು ದುಡ್ಡು ಕೊಟ್ಟಿವಿ, ಅವ್ರು ಬೆಳಗಾ ತನಕ ಬಾರಿಸ್ತಾರ, ಅವ್ರು ಏನಂತ ನೀವು ತಿಳ್ಕೊಂಡಿರ್ಬೋದು. ತೊಗಲನ್ನ ತಿಕ್ಕಿ ಸ್ವರವನ್ನು ನುಡಿಸ್ಬೇಕಾದ್ರೆ ಬಲು ಕಷ್ಟದ ಯಾಕ, ಅದು ಸಣ್ಣ ಮಾತಲ್ಲ ಅದು. ಅವರು ಎಷ್ಟು ಚಂದ ಬಾರಿಸಿದ್ರು ಅಂತಂದ್ರೆ, ನಾನೇನ ಕೂತ್ಕೋಬೇಕಪ್ಪ, ಬಹಳ ಚಂದ ಬಾರಿಸ್ತಾನ ಅಂತೇಳಿ ಅನ್ಕೊಂಡು ನಾ ಇನ್ನ ಕುಂತಿದ್ದೆ. ಅಪ್ಪರೇ, ಬೆಳಗ್ಗೆ ಬಂದಿರಿ ನಿಮ್ಮ ಇಲ್ಲಿ ತಾಯಿ ಸರಸ್ವತಿ ಇದ್ರೆ ಅವಳ ಶಕ್ತಿ ಹ್ಯಾಗ ಮಾಧುರ್ಯದಿಂದ ನಿಮ್ಮನ್ನ ಮನೆ ಏನು ರಾಗಗಳಿದಾವಲ್ಲ, ಆ ರಾಗಗಳಿಂದ ನಿಮಗೆ ನಿಜವಾಗ್ಲೂ ರೋಗ ಮುಕ್ತಿ. ಸರಿಯಾಗಿ ನೀವು ಪದಗಳನ್ನ ಕೇಳ್ರಿ, ಅವ್ರು ಆಡ್ತಕ್ಕಂಥ ಪದಗಳನ್ನ ಕೇಳಿದ್ರಿ, ತಬಲ ನುಡಿಸೋದ್ರ ಜೊತೆಗೆ ಕೇಳಿದ್ರಿ ಅಂದ್ರೆ ನಿಮಗೆ ಯಾವುದಾದ್ರೂ ರೋಗ ಇದ್ರೆ ಅದು ಮುಕ್ತಿ ಆಗ್ಲೇಬೇಕು ಈ ಅಯ್ಯಣ್ಣ ಮುತ್ತಿನ ಜಾಗದಲ್ಲಿ. ಯವ್ವ, ನೀವು ಮನೆಯೊಳಗೆ ರೊಟ್ಟಿ ಬಡಿತೀರಿ ಬಡಿಯಲ್ಲ ನನಗಂತೂ ಗೊತ್ತಿಲ್ಲ, ನಾನಿಲ್ಲಿ ಪಕ್ಕದಾಗಿನ ಕರೆ. ರೊಟ್ಟಿ ಬಡಿಯುವಾಗ ನೀವು ಏನು ಬಡಿತೀರಿ ಅಂದ್ರೆ ರೋಗಗಳ ಮುಕ್ತಿ ಆಗ್ತವ, ಹಂಗ ರೋಗಗಳು ವಾಸಿ ಆಗ್ತವ. ಪ್ರತಿ ಒಂದು ವಿಚಾರಗಳಿಂದ ಯಾಕೆ ಕೊಟ್ಟರ ಭಗವಂತಂದ್ರೆ, ಸಿಟಿಗಿರ್ತಕ್ಕಂಥ ಪಟ್ಟಣಗಳಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೆ ರೋಗ ಬರಬಾರ್ದಂತೇಳಿ ಚಪ್ಪಳೆ ಹೊಡ್ರಿ, ಚಪ್ಪಳೆ ಹೊಡ್ರಿ, ತಾಳಿ ಹೊಡ್ರಿ, ನಿಮ್ಮ ರೋಗ ಬರಲಂತಾರ ಅವರು. ಆ ನಿಮ್ಮಲ್ಲಿ ರೇಖೆಗಳದವ, ಒಂದೊಂದು ರೇಖೆಗಳಲ್ಲಿ ಆಯುಷ್ಯ ರೇಖಾ, ಧನ ಸಂಪತ್ತು ರೇಖಾ, ರೋಗ ರುಜಿನಗಳ ಒಂದು ರೇಖೆಗಳದವ. ಆ ರೇಖೆಗಳ ಒಂದು ಕೈಯಿಂದ ಇನ್ನೊಂದು ಕೈಯ ಬಿಡಿದಾಗ ದೇವರ ಗುಡಿಯಲ್ಲಿ ಗಂಟೆ ಹೆಂಗ ಸಪ್ಪಳಾಗ್ತದೋ ಆಗ ನಿಮ್ಮ ಜೀವನದಲ್ಲಿ ಆಯುಷ್ಯ ವೃದ್ಧಿ ಆಗ್ಲಿಕ್ಕೆ ಒಂದು ಗಂಟೆ ಹೊಡಿತಾರೆ ಪರಮಾತ್ಮ ಅಲ್ಲಿ. ಅದು ಹೊಡೆಯಕ್ಕಾಗಲ್ಲ, ಇನ್ನ ಕೂಡ ಹೊಡೆಯಕ್ಕಾಗಲ್ಲ, ನಿಮ್ಮ ಕೈಲಿ ಬರೋದಿಲ್ಲ, ಅದು ಚಪ್ಪಳೇನು ಬರೋದಿಲ್ಲ. ಹೀಗೆ ಒಂದು ಊರಲ್ಲಿ ಒಬ್ಬ ಸಾಹುಕಾರ ಇದ್ದಂತ, ಜಿಪ್ಪಣ ಸಾಹುಕಾರ. ತಾವೆಲ್ಲರೂ ಕೇಳಿರ್ಬೋದೇನೋ ಗೊತ್ತಿಲ್ಲ.